Hi friends, film news ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜಪಾನ್ ದೇಶದಲ್ಲಿ ಅತಿ ಹೆಚ್ಚು ಹಣ ಗಳಿಸಿದ ಭಾರತೀಯ ಮೂಲದ ಸಿನಿಮಾಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೂಪರ್ ತರ್ಟಿ ಇದು ಹೃತಿಕ್ ರೋಷನ್ ಅವರ ಸಿನಿಮಾ ಆಗಿದ್ದು, ಸೂಪರ್ ತರ್ಟಿಯು ಜಪಾನ್ದಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳನ್ನು ಗಳಿಸಿದೆ. ನೆಕ್ಸ್ಟ್ ಒನ್, ಬ್ರಹ್ಮಾಸ್ತ್ರ ಮೂವಿಯು ಅಮಿತಾಬ್ ಬಚ್ಚನ್ ಅವರು ನಟಿಸಿರುವ ಬ್ರಹ್ಮಾಸ್ತ್ರ movie ಜಪಾನ್ ದೇಶದಲ್ಲಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿಗಳನ್ನು ಗಳಿಸಿದೆ. ಪ್ರಶಾಂತ್ ನೀಲ್ ಅವರು ನಿರ್ದೇಶಿಸಿರುವ ಕೆ ಜಿ ಎಫ್ ಒನ್ ಇದು ಜಪಾನ್ ದೇಶದಲ್ಲಿ ಮೂವತ್ತೈದು ಲಕ್ಷ ರೂಪಾಯಿ ಗಳಿಸುವ ಮೂಲಕ ಕನ್ನಡದ ಮೊದಲ ಸಿನಿಮಾವಾಗಿದೆ. ಸಲ್ಮಾನ್ ಖಾನ್ ನಟನೆಯ ಟೈಗರ್ ತ್ರೀ ಸಿನಿಮಾ ಜಪಾನ್ ದೇಶದಲ್ಲಿ ನಲವತ್ತೊಂಬತ್ತು ಲಕ್ಷ ಗಳಿಸಿದೆ. ಪ್ರಭಾಸ್ ನಟನೆಯ ಸಲಾರ್ ಜಪಾನ್ ದೇಶದಲ್ಲಿ ಒಂದು ಪಾಯಿಂಟ್ ಜೀರೋ ಆರು ಕೋಟಿ ಗಳಿಸಿದೆ. ರಾಮ್ ಚರಣ್, ಸಮಂತಾ ಅವರು ನಟಿಸಿರುವ ರಂಗಸ್ಥಳಂ ಚಿತ್ರವು ಜಪಾನ್ ದೇಶದಲ್ಲಿ ಒಂದು ಪಾಯಿಂಟ್ ಎರಡು ಜೀರೋ ಕೋಟಿ ಗಳಿಸಿದೆ. ಶಾರುಖ್ ಖಾನ್ ಮತ್ತು ದೀಪಿಕಾ ಪಡುಕೋಣೆ ಅವರು ನಟಿಸಿರುವ ಪಠಾಣ್ ಸಿನಿಮಾವು ಜಪಾನ್ ದೇಶದಲ್ಲಿ ಎರಡು ಪಾಯಿಂಟ್ ಎರಡು ನಾಲ್ಕು ಕೋಟಿ ಗಳಿಸಿದೆ. ಅಮೀರ್ ಖಾನ್ ಅವರು ನಟಿಸಿರುವ ಪಿ ಕೆ ಸಿನಿಮಾವು ಜಪಾನ್ ದೇಶದಲ್ಲಿ ಎರಡು ಪಾಯಿಂಟ್ ನಾಲ್ಕು ಒಂದು ಕೋಟಿ ಗಳಿಸಿದೆ. ಅಮೀರ್ ಖಾನ್ ನಟನೆಯ ದಂಗಲ್ movie ಜಪಾನ್ ದೇಶದಲ್ಲಿ ಮೂರು ಕೋಟಿ ಗಳಿಸಿದೆ. ರಾಜಮೌಳಿ ಅವರು ನಿರ್ದೇಶಿಸಿರುವ ಬಾಹುಬಲಿ ಒನ್ ಸಿನಿಮಾ ಜಪಾನ್ ದೇಶದಲ್ಲಿ ನಾಲ್ಕು ಪಾಯಿಂಟ್ ಎರಡು ಒಂದು ಕೋಟಿ ಗಳಿಸಿದೆ. ಸಲ್ಮಾನ್ ಖಾನ್ ಅವರು ನಟಿಸಿರುವ ಬಜರಂಗಿ ಭಾಯಿಜಾನ್ ಜಪಾನ್ ದೇಶದಲ್ಲಿ ನಾಲ್ಕು ಪಾಯಿಂಟ್ ಐದು ಜೀರೋ ಕೋಟಿ ಗಳಿಸಿದೆ. ಅಕ್ಷಯ್ ಕುಮಾರ್ ನಟನೆಯ the Padman ಜಪಾನ್ ದೇಶದಲ್ಲಿ ಐದು ಪಾಯಿಂಟ್ ಜೀರೋ ಐದು ಕೋಟಿ ಗಳಿಸಿದೆ. ಅಮೀರ್ ಖಾನ್ ನಟನೆಯ ಧೂಮ್ ತ್ರೀ ಜಪಾನ್ ದೇಶದಲ್ಲಿ ಐದು ಪಾಯಿಂಟ್ ಎಂಟು ಎಂಟು ಕೋಟಿ ಗಳಿಸಿದೆ. ರಜನಿಕಾಂತ್ ಅವರು ನಟಿಸಿರುವ ರೋಬೋಟ್ movie ಆರು ಪಾಯಿಂಟ್ ಆರು ಒಂದು ಕೋಟಿ ಜಪಾನ್ ದೇಶದಲ್ಲಿ ಗಳಿಸಿದೆ. ರಾಮ್ ಚರಣ್ ನಟನೆಯ ಮಗಧೀರ ಸಿನಿಮಾ ಜಪಾನ್ ದೇಶದಲ್ಲಿ ಏಳು ಪಾಯಿಂಟ್ ಮೂರು ಎರಡು ಕೋಟಿ ಗಳಿಸಿದೆ. ಪ್ರಭಾಸ್ ನಟನೆಯ ಸಾಹೋ ಸಿನಿಮಾ ಜಪಾನ್ ದೇಶದಲ್ಲಿ ಏಳು ಪಾಯಿಂಟ್ ಮೂರು ಏಳು ಕೋಟಿ ಗಳಿಸಿದೆ. ಲಂಚ್ ಬಾಕ್ಸ್ ಸಿನಿಮಾವು ಜಪಾನ್ ದೇಶದಲ್ಲಿ ಎಂಟು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಗಳಿಸಿದೆ. ಇಂಗ್ಲಿಷ್ ವಿಂಗ್ಲಿಷ್ ಸಿನಿಮಾವು ಜಪಾನ್ ದೇಶದಲ್ಲಿ ಒಂಬತ್ತು ಕೋಟಿ ರೂಪಾಯಿ ಗಳಿಸಿದೆ. ಅಮೀರ್ ಖಾನ್ ನಟನೆಯ ತ್ರೀ ಇಡಿಯಟ್ಸ್ ಜಪಾನ್ ದೇಶದಲ್ಲಿ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಕೋಟಿ ಗಳಿಸಿದೆ. ರಜನಿಕಾಂತ್ ಅವರು ನಟಿಸಿರುವ ದರ್ಬಾರ್ ಸಿನಿಮಾವು ಜಪಾನ್ ದೇಶದಲ್ಲಿ ಹದಿಮೂರು ಪಾಯಿಂಟ್ ಐದು ಏಳು ಕೋಟಿ ಗಳಿಸಿದೆ. ರಾಜಮೌಳಿ ಅವರು ನಿರ್ದೇಶಿಸಿರುವ ಬಾಹುಬಲಿ ಟು ಜಪಾನ್ ದೇಶದಲ್ಲಿ ಹದಿನೇಳು ಪಾಯಿಂಟ್ ಒಂದು ಆರು ಕೋಟಿ ಗಳಿಸಿದೆ. ರಜನಿಕಾಂತ್ ಅವರು ನಟಿಸಿರುವ ಮುತ್ತು ಸಿನಿಮಾವು ಇಪ್ಪತ್ತೆರಡು ಪಾಯಿಂಟ್ ಏಳು ಒಂಬತ್ತು ಕೋಟಿ ಗಳಿಸಿದೆ. ರಾಕಿಂಗ್ ಸ್ಟಾರ್ ಯಶ್ ಅವರು ನಟಿಸಿರುವ ಕೆ ಜಿ ಎಫ್ ಟು ಸಿನಿಮಾವು ಜಪಾನ್ ದೇಶದಲ್ಲಿ ಅರವತ್ತೇಳು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಗಳಿಸಿದೆ. ರಾಜಮೌಳಿ ನಿರ್ದೇಶನದ ಎನ್ ಟಿ ಆರ್ ಮತ್ತು ರಾಮ್ ಚರಣ್ ಅವರು ನಟಿಸಿರುವ ತ್ರಿಬಲ್ ಆರ್ movie ಜಪಾನ್ ದೇಶದಲ್ಲಿ ನೂರ ಮೂವತ್ತಾರು ಕೋಟಿ ಗಳಿಸುವ ಮೂಲಕ ದಾಖಲೆ ಮಾಡಿದೆ. ಇದೇ ರೀತಿ ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for your watching.